ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಕರ್ಚಿಕಾಯಿ ಮಾಡೀವ್ರಿ. ಕರ್ಚಿಕಾಯಿ ಯಾಕಂದ್ರ ದಸರಾ ಬತ್ತಲ್ರಿ, ಇನ್ನ ಕರ್ಚಿಕಾಯಿ ತರಗ ಅದ್ರ ದಶಿಂದ ಮಾಡಿದೀವ್ರಿ. ಇಲ್ಲಿ ಕರ್ಚಿಕಾಯಿಗೆ ಏನೇನು ಬೇಕನ್ನೋದು ನೋಡ್ಕೊಂಬರ್ ಬರ್ರಿ. ಈಗ ನೋಡ್ರಿ, ಇಲ್ಲಿ ಕೊಬ್ಬರಿ ಐತ್ರಿ. ಇದು ಕೊಬ್ಬರಿ ಆದ ನಂತರ ಸಕ್ಕರೆ ಐತ್ರಿ. ಎಡ್ಡು ಕೂಡಿಸಿ ಮಿಕ್ಸಿಗೆ ಹಾಕೊಂಬಂದಿವಿ ನೋಡ್ರಿ. ಈ ರೀತಿ ನೋಡ್ರಿ, ಇಲ್ಲಿ ಇಷ್ಟು ಸಣ್ಣ ಹಿಂಗೆ ಮಾಡ್ಕೊಂಡಿವ್ರಿ. ಒಬ್ಬೊಬ್ರು ಏನೈತಿ ಹೆರಿ ಮನೇಲೆ ಹೆರಿದು ಮಾಡ್ತಾರ್ರಿ, ನಾವೇನೈತಿ ಪೂರ್ತಿ ಸಣ್ಣ ಮಾಡಿಬಿಟ್ಟಿವ್ರಿ. ಇದು ಏಲಕ್ಕಿ ಐತ್ರಿ ನೋಡ್ರಿ. ಈಗ ಏಲಕ್ಕಿ ಹಾಕಿದ್ದಿಂದ ಚಲೋ ತಂಗೆ ಮಿಕ್ಸ್ ಮಾಡೋದ್ರಿ ಆ ಕಡೆ ಈ ಕಡೆ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡಿ ಇಲ್ಲಿ ನೋಡ್ರಿ, ಹಿಟ್ಟು ನಾದಕ್ಕ ಒಂದು ಉಪ್ಪಿಟ್ಟು ತಿನ್ನೋ ಚಮಚೆಯಲ್ಲಿ ಒಂದು 2 ಚಮಚೆ ರವಾ ನೆನೆ ಇಟ್ಟಿದ್ದೀವ್ರಿ ನೀರು ಹಾಕಿ. ಅದನ್ನೇ ನೆನೆ ಹಾಕಿ ತೋರ್ಸಿಲ್ರಿ ನಾವು. ಈ ರೀತಿ ನೆಂದತ್ರಿ. ಫಸ್ಟ್ ನೆನೆ ಹಾಕಿ ಇಡ್ಬೇಕ್ರಿ ಅದನ್ನೊಂದಿಟ. ಈಗ ನೋಡ್ರಿ, ಇಲ್ಲಿ ಹಿಟ್ಟ ಮೈದಾ ಹಿಟ್ಟ ಚಾನಸ್ಕೊಳಕತ್ತೀವಿ ನೋಡ್ರಿ. ಒಟ್ಟ ದೀಡ್ ಕಪ್ಪಿನೂ ಮಾಡೀವ್ರಿ ನಾವು ಕರ್ಚಿಕಾಯಿ. ನೋಡ್ರಿ, ಈಗ ಇದೇ ಒಂದ ಪೂರ್ತಿ ಕಪ್ ತಗೊಂಡಿವ್ರಿ, ಇದೊಂದು ಅರ್ಧ ಕಪ್ಪಿಂದ ಇಷ್ಟ ಮಾಡ್ಕೊಂಡಿವ್ರಿ ನೋಡ್ರಿ. ಅದನ್ನು ಚಾನಸ್ಕೊಂಡ ತೆಗೆದು ಬಿಡುದ್ರಿ. ಇಲ್ಲಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀವ್ರಿ. ಬಿಸಿ ಇದ್ದದ್ದು ಎಣ್ಣೆ ತಂದ ಸೇರ್ಸಿದೀವಿ ನೋಡ್ರಿ. ಒಂದು ಸ್ವಲ್ಪ ಮೊಸರು ಹಾಕಿದೀವಿ ನೋಡ್ರಿ. ಮೊಸರು ಹಾಕಿದ್ರೆ ಪುಟ್ಟು ಪುಟ್ಟು ಗುಳ್ಳೆದ ಚಂದ ಉಬ್ಬಿ ಬರ್ತಾವ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ರು ಒಂದು ಸ್ವಲ್ಪ. ಇದು ನೋಡ್ರಿ, ಅದು ಎಣ್ಣೆ ಮ್ಯಾಲ ಫಸ್ಟ್ ಹಿಂಗೆ ಮತ್ತು ಎಣ್ಣೆ ಇದನ್ನ ಹಿಟ್ಟು ಉದುರಿಸ್ಬೇಕ್ರಿ. ಏಕದಮ್ ಎಲ್ರ ಎಣ್ಣೆ ಕೈ ಇದ್ದೀರಿ, ಬಿಸಿ ಇರತೈತಿ ಅದು. ಈಗ ನೋಡ್ರಿ, ಅದಟ್ ಎಣ್ಣೆ ಮೊಸರ ಅಷ್ಟ್ರೊಳಗನ ಇದಾಗೈತ್ರಿ. ಒಂದು ಈಸ್ ಇಷ್ಟಂದ್ರೆ ಇಷ್ಟ ನೀರು ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು ಬಾ ನೀರು ಹಾಕಿ ಏಕದಮ್ ನಾದುವಂಗಿಲ್ರಿ ಇದು ಹಿಟ್ಟ. ಕರ್ಚಿಕಾಯಿಗೆ ಅಂದ್ರೆ ಒಂದು ಸ್ವಲ್ಪ ಗಟ್ಟಿನ ಇರ್ಬೇಕ್ರಿ ಇದು. ನೋಡ್ರಿ, ಈಗ ಅಲ್ಲೇ ರವದ ಜೋಡಿ ಆಟ ನೀರು ಹಾಕಿ ಇಟ್ಟಿದ್ದೀವ್ರಿ. ರವಾ ಅಂತೂ ಫುಲ್ ನೆನೆದೈತ್ರಿ ಅಗ್ದಿ ಮೆತ್ತಗ. ನೋಡ್ರಿ, ಈಗ ಈ ರೀತಿ ನಾದ್ಕೊಂಡಿವಿ ನೋಡ್ರಿ. ಇಷ್ಟು ಗಟ್ಟಿ ಇರ್ಬೇಕ್ರಿ. ಇಷ್ಟು ಗಟ್ಟಿದ್ರೆ ಎಲಿ ಬೇಕಾದಂಗೆ ಲಟ್ಟಸ್ರಿ ನೀವು, ಏನೂ ಆಗುದಿಲ್ಲ.
ನೋಡ್ರಿ, ಈಗ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಟಿದ್ದೀವ್ರಿ ನಾವು. ಮುಚ್ಚಿಟ್ಟ ಕೇಸಿಂದ ಈಗ ನೋಡ್ರಿ, ಈ ರೀತಿ ಮಿದ್ದಿದಂಗೆ ಮಾಡಿ ಹಿಂಗ ಇದ್ರ ಮ್ಯಾಲ, ಹೋಳ್ಗೆ ಮನಿ ಮ್ಯಾಲ ಈ ರೀತಿ ಉದ್ದಕ್ಕ ಲಟ್ಟಿಸ್ಕೊಂಡ ಈಗ ನೋಡ್ರಿ, ಮೂರು ಬಳ್ಳಾಗ ಎಷ್ಟು ಬರ್ತೈತ್ಲೆ ಅಷ್ಟ ಹಿಟ್ಟ ತಕ್ಕೊಂಡ ಕರ್ಚಿಕಾಯಿ ಹೆಂಗೆ ಮಾಡಿದೀವಿ ಅನ್ನೋದು ನಾವು ತೋರಿಸ್ತೀವ್ರಿ. ನೋಡ್ರಿ, ಇಲ್ಲಿ ಇಷ್ಟಿಷ್ಟನ ಮಾಡಿದೀವ್ರಿ. ಈಗಾಗಲೇ Ammana aduge ಚಾನಲ್ದಾಗ ದೊಡ್ಡ ದೊಡ್ಡ ಮಾಡಿ ತೋರ್ಸಿವ್ರಿ. ಈಗ ನೋಡ್ರಿ, ಇವು ಈ ರೀತಿ ಉಳ್ಳಿ ಮಾಡಿ ಇಟ್ಕೊಂಡಿವಿ ಅಂದ್ರೆ ಸೈಡ್ ಹತ್ತಿ ಒಟ್ಟ ಕಟ್ಟಾಗಂಗಿಲ್ರಿ. ನೋಡ್ರಿ, ಇವು ದೀಡ್ ಕಪ್ಪಿನ ಹಿಟ್ಟಿಂದ್ರಿ ಇದು. ಇಷ್ಟು ಕೊಂಡ ಉಳ್ಳಿ ಆಗ್ಯಾವ್ರಿ. ನೋಡ್ರಿ, ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡದೀವು. ನೋಡ್ರಿ, ಈಗ ಈ ರೀತಿ ಮೈದಾ ಹಿಟ್ಟು ಹಾಕೊಂಡ ಲಟ್ಸಾಕ ಚಾಲು ಮಾಡೋದ್ರಿ. ನೋಡ್ರಿ, ಈ ರೀತಿ ನಾವು ಗಟ್ಟಿ ಇಟ್ಕೊಂಡೀವಿ ಅಂದ್ರೆ ಹೆಂಗ ಬೇಕಾದಂಗೆ ಲಟ್ಟಿಸ್ಬೋದ್ರಿ. ತಿಳು ಅಕ್ಕಾವ ಎಲಿ. ಮತ್ತು ಅಗ್ದಿ ಒಂದ್ ಸ್ವಲ್ಪ ಮಿದು ಆಗಿತ್ತಂದ್ರ ಎಲಿ ದಿಪ್ಪ ಅಕ್ಕಾವ್ರಿ. ಯಾಕಂದ್ರೆ ಯಾಕಡ್ರ ಲಟ್ಸೋಟಾಗೆ ಯಾಕಡ್ರ ಗೋಳಿಯಾಗಿ ಹೋಗಿ ಕುಂಡಿರ್ತೈತ್ರಿ ಅದು ಮಿದು ಆತಂದ್ರ. ಹಿಟ್ಟು ಗಟ್ಟಿ ಆತಂದ್ರ ಈ ರೀತಿ ಒಂದ ಸಣ್ಣ ತಿಳು ಬರ್ತೈತ್ರಿ. ನೋಡ್ರಿ, ಈಗ ಇಲ್ಲಿ ಎಷ್ಟ ನುಸ್ತ ಮೂರು ಬಳ್ಳಾಗ ಬರುವಷ್ಟು ಅಷ್ಟ ಹಿಟ್ಟು ತಗೊಂಡಿವ್ರಿ. ಇಷ್ಟಿಟ್ಟು ದೊಡ್ಡ ಎಲಿ ಆಗ್ಯಾವ್ರಿ ಇವು. ಎಲಿ ಇದು ಎಷ್ಟು ತಿಳು ಅಕ್ಕಾವ್ರ್ಲ್ಯಾ ಅಷ್ಟು ಕರ್ಚಿಕಾಯಿ ಬಾಯಾಗ ತಿನ್ನಾಕ ಟೇಸ್ಟ್ ಅನಿಸ್ತಾವ್ರಿ, ದಿಪ್ಪ ಅನ್ಸೋದಿಲ್ಲ. ನೋಡ್ರಿ, ಈಗ ಇದೇ ರೀತಿನ ಲಟ್ಟಿಸ್ಕೊಂಡಿವ್ರಿ ನಾವು ಅಷ್ಟು ಉಳ್ಳಿದು. ಎಲ್ರ ಹಿಂಗ ಬುತ್ತಿಗೆತಿ ಒಯ್ದಿತ್ತಂದ್ರ, ಈಗ ಹೋಟೆಲ್ ಇದ್ದಾಗ ಹಿಂಗ ಒಯ್ದಿತ್ತಂದ್ರ ಏನೈತ್ರಿ, ಕರ್ಚಿಕಾಯಿ ನೇಟ್ ಆಗ್ಬೇಕಾದ್ರ ರವಾ ಜಾಸ್ತಿ ಹಾಕ್ಬೇಕ್ರಿ. ಮತ್ತು ಮನ್ಯಾಗ ತಿನ್ನಾಕ ಕಷ್ಟ ಅಂದ್ರ ಹಂಗ ಮಾಡಿದ್ರು ಬಾಯಾಗ ಮಿದುವಂಗೆ ಭಾಳ ಚಲೋ ಆಕಾವ್ರಿ, ರವಾ ಹಾಕ್ಲಾರ್ದ ಮಾಡಿದ್ರ. ಇಲ್ಲಿ ನೋಡ್ರಿ, ಒಂದೀಟ ಇದೈತ್ರಿ, ಇದು ಮೈದಾ ಐತ್ರಿ. ನೀರು ಹಾಕಿವಿ ನೋಡ್ರಿ. ಎಡ್ಡು ಕುಡಿಸಿ ಮಿಕ್ಸ್ ಮಾಡ್ತೀವ್ರಿ. ಯಾಕಂದ್ರೆ ಹಾಲು ಇಲ್ಲಾದ್ರೆ ಏನೈತಿ, ಈ ರೀತಿ ಮಾಡ್ಕೋದ್ರಿ. ಹಾಲು ಬೇಕಾ ಅನ್ನಂಗಿಲ್ಲ. ಹಾಲಿದ್ರ ಹಾಲ್ನ್ಯಾಗ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಮಾಡ್ತಾರ್ರಿ. ಈ ರೀತಿ ನೀರಾಗ ಉದುರಿಸಿದ್ರು ಅದು ಜಿಗಟ್ ಬರತೈತ್ರಿ. ಇದು ನೋಡ್ರಿ, ಕರ್ಚಿಕಾಯಿ ಹೊಟ್ಯಾಗ ತುಂಬುದು ಕೊಬ್ಬರಿ, ಸಕ್ರಿ, ಏಲಕ್ಕಿ ಕೂಡಿಸಿ ಮಿಕ್ಸಿಗೆ ಹಾಕೊಂಡದ್ದೈತ್ರಿ ಇದು. ನೋಡ್ರಿ, ಈ ರೀತಿ ಕೈ ಒಳಗೆ ಇಟ್ಕೊಂಡ ತುಂಬುದು ತೋರಿಸ್ತೀವಿ ನೋಡ್ರಿ. ಈಗ ಕರ್ಚಿಕಾಯಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ.
ನೋಡ್ರಿ ಈಗ ಇಷ್ಟು ಹಾಕೊಂಡ್ ಕೇಸಿಂದ ಇಷ್ಟು ದಂಡಿವಾರಿ ಒಂದು ಸ್ವಲ್ಪ ಹಚ್ಚಿ ಬಿಡುದ್ರಿ ಅದನ್ನ. ನೋಡ್ರಿ ಈಗ ಈ ರೀತಿ ಹಚ್ಚಿ ಕೇಸಿಂದ ಹಿಂಗ ಎರಡು ಕೈಲೇ ತಗೊಂಡ ಇದನ್ನ ಮಾಡಿ ಬಿಡುದ್ರಿ. ನೋಡ್ರಿ, ಒಂದು ಸ್ವಲ್ಪ ಯಾಸಿ ಆಗಬಾರ್ದ್ರಿ ಅದು. ಆ ಎಲಿಗೆ ಆ ಎಲಿಗೆ ಕರೆಕ್ಟ್ ಮುಚ್ಚಬೇಕ್ರಿ. ಅಂದ್ರೆ ಇದು ಈ ರೀತಿ ದಂಡಿ ದಂಡಿ ಹಿಚ್ಕಾಕ ಅನು ಆಕತ್ರಿ. ನಾವು ಕರೆಕ್ಟ್ ಹಂಗೆ ಇಟ್ಟು ಎಷ್ಟು ಸಮಾಂತಂಗೆ ಹಿಚಕ್ತೀವ್ರಲ್ಲ ಅಷ್ಟು ಕರ್ಚಿಕಾಯಿ ಒಟ್ಟ ಎಣ್ಣೆಯಾಗ ಬಾಯಿ ಬಿಡುದಿಲ್ರಿ. ಇಲ್ಲಾರ ಒಂದ ಕರ್ಚಿಕಾಯಿ ಎಲ್ರ ಎಣ್ಣೆಯಾಗ ಬಾಯಿ ಬಿಡ್ತಂದ್ರ ಇಡೀ ಎಣ್ಣೆ ಎಲ್ಲ ಕೆಡಿಸಿ ಬಿಡ್ತೈತ್ರಿ ಅದು ಹೊಟ್ಟೆಗಿಂದ ಹೊರಗೆ ಬತ್ತಂದ್ರ. ಈ ರೀತಿ ಪೂರ್ಣ ಚಂದಂಗೆ 2 ಸಲ ಒತ್ತಬೇಕ್ರಿ. ನೋಡ್ರಿ ಈಗ ಇಷ್ಟಿಷ್ಟ ಮಾಡಿದೀವ್ರಿ ನಾವು. ಅಂಗೈ ಒಳಗೆ ಎಷ್ಟು ಹಿಡಿತೈತ್ರಲ್ಲ ಅಷ್ಟಷ್ಟ ಎಲಿ ಮಾಡ್ಕೊಂಡಿವ್ರಿ. ನೋಡ್ರಿ ಈಗ ಇದನ್ನು ಅದ ರೀತಿನ ತುಂಬಿ ತೋರಿಸ್ತೀವ್ರಿ ಈಗ. ನೋಡ್ರಿ, ಇಷ್ಟು ತಗೊಂಡ್ ಹಿಂಗ ಹೊಳಿಸ್ಬಿಟ್ರ ಒಬ್ಬೊಬ್ರಿಗೆ ಕೈಯಾಗ ಹಿಡಿದ ತುಂಬಾಕ ಬರೋದಿಲ್ಲತ್ತಾರ್ರಿ. ಮನಿ ಮ್ಯಾಲ ಅಷ್ಟು ಎಲಿ ಹಾಕೊಂಡ ಹೊಟ್ಟೆಗಿಂದ ಹಾಕಿ ದಂಡಿವಾರಿ ಹಚ್ಚಿ ಹಿಂಗೆ ತಗೊಂಡ್ ತಗೊಂಡ್ ಮಡಿಸ್ತಾರ್ರಿ. ನಾವೇನತ್ತಿ ಕಂಪಲ್ಸರಿ ಕೈ ಒಳಗನ ಇಟ್ಟ ತುಂಬ್ತೀವ್ರಿ ನಾವು. ಇದು ಈಜಿನ ರೀ, ಅದಕ್ಕಿಂತಲೂ ಕರೆಕ್ಟಂಗೆ ನಡ್ಬರ್ಕಿಟ್ಟು ಈ ರೀತಿ ಇದನ್ನ ಮಡಿಚಿ ಬಿಟ್ರೆ ಮುಗೀತ್ರಿ. ನೋಡ್ರಿ ಈಗ ಇಷ್ಟು ಮಾಡ್ಕೊಂಡ್ಬಿಟ್ರೆ ಕರ್ಚಿಕಾಯಿ ಅಂತರೂ ರೆಡಿ ಆಗ್ಯಾವ ನೋಡ್ರಿ. ಇಲ್ಲೇ ಈ ರೀತಿ ತುಂಬಿಟ್ಕೊಂಡಿವ್ರಿ ನಾವು. ಅಷ್ಟು ಒಮ್ಮೆ ಉಳ್ಳಿ ಕಡದ ಅಷ್ಟು ಲಟ್ಟಿಸ್ಕೊಂಡ ಅಷ್ಟು ಒಮ್ಮೆ ತುಂಬ್ಕೊಂಡಿವ್ರಿ. ಇಲ್ಲಿ ಗ್ಯಾಸ್ ಮ್ಯಾಲ ಎಣ್ಣೆ ಅಂತರೂ ಕಾದೈತ್ರಿ. ಒಂದೊಂದಾಗಿ ಕರ್ಚಿಕಾಯಿ ಬಿಡಾಕತ್ತಿದೀವಿ ನೋಡ್ರಿ ಈಗ. ನೋಡ್ರಿ ಇದು ಈ ರೀತಿ ಹಾಕೊಂಡಿವ್ರಿ ನಾವು ಕರ್ಚಿಕಾಯಿ. ಒಂದು ಸ್ವಲ್ಪ ಹಿಂಗ ಬಾರ ಹಾಕಿ ಬಿಟ್ರೆ ಉಬ್ಬಿ ಬರ್ತಾವ್ರಿ. ನೋಡ್ರಿ ಈಗ ಒಂದು ಈಟ್ ಬಾರ ಅದಕ್ಕೆ ಇದನ್ನ ಮಾಡಿದಕ್ಕೆ ಯಾವ ರೀತಿ ಉಬ್ಬ್ಯಾವ ಅನ್ನೋದು ಹಿಂಗೆ ಉಬ್ಬತಾವ ನೋಡ್ರಿ. ಅಷ್ಟ ತುದಿ ತುದಿ ಒತ್ತಿದ್ರೆ ಈ ರೀತಿ ಉಬ್ಬಿ ಬರ್ತಾವ್ರಿ ಕರ್ಚಿಕಾಯಿ ಪೂರ್ಣ. ನೋಡ್ರಿ, ಭಾಳ ಕೆಂಪು ಅನಿಸ್ತಿದ್ವು ಅಂದ್ರೆ ಉರಿ ಅಗ್ದಿ ಸ್ಲೋ ಇಟ್ಕೋದ್ರಿ, ಅಟ ಸಣ್ಣ ಇಟ್ಟು ಕರ್ಕೋದ್ರಿ. ನಮ್ದು ಇದು ಫಸ್ಟಿಗೆ ಹಾಕಿದೀವಿ ಅನ್ನ ಈ ರೀತಿ ಒಂದು ಸ್ವಲ್ಪ ಕೆಂಪಾದ್ರಿ ಇವು. ಇದೊಂದು ಸಲದ್ದು ನೋಡ್ರಿ ಈಗ ತೆಗ್ದೀವ್ರಿ. ಈಗ ಮತ್ತೆ ಎರಡನೇ ಸಲ ಬಿಡಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಮಾಡಿದಂಥ ಕರ್ಚಿಕಾಯಿ ಅಷ್ಟು ಕರ್ದೀವ್ರಿ ನಾವು.
ನೋಡ್ರಿ ಈಗ ಈ ರೀತಿ ಹೊಳ್ಸ್ಯಾಡಿ ಹೊಳ್ಸ್ಯಾಡಿ ಒಂದು ಸ್ವಲ್ಪ ಅದ್ರ ಮ್ಯಾಲ ಎಣ್ಣಿದು ಇದಾತಂದ್ರೆ ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ. ನೋಡ್ರಿ, ನಾವೊಂದು ಸ್ವಲ್ಪ ಉರಿ ಸ್ಲೋ ಇಟ್ಟು ಕರ್ಕೋಬೇಕ್ರಿ. ನೋಡ್ರಿ ಈಗ ಇವು ಒಂದ್ಸಲ ರೆಡಿ ಆದವು ನೋಡ್ರಿ, ಇಲ್ಲಿ ತೆಗಿಯಾಕತ್ತಿದೀವ್ರಿ ಈಗ. ನೋಡ್ರಿ, ಇದೇ ರೀತಿ ಅಷ್ಟು ಕರ್ಚಿಕಾಯಿ ನಾವು ಕರ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ಸರ್ವ್ ಮಾಡೀವಿ ನಾವು ಪ್ಲೇಟಿಗೆ. ನಾವು ಮಾಡಿದಂಥ ಇದು ಕರ್ಚಿಕಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.